ಎಲ್ರಿಗೂ ನಮಸ್ಕಾರ, ನಾನು ಶಶಾಂಕ ಹಿಂದು. ಸರಿಗನ್ನಡ ವಿಶೇಷ ಸಂಚಿಕೆಯ 26ನೆಯ ದಿನದ ಪದ ಯಾವುದು ಅಂತ ಹೇಳಿದ್ರೆ ಅದು ಹೆಡೆಮುಡಿ ಕಟ್ಟೋದು ಅಂತ ಹೇಳಿ. ಈ ಪದವನ್ನು ಕೆಲವೊಮ್ಮೆ ಪೊಲೀಸರು ಕಳ್ಳರ ಹೆಡೆಮುಡಿ ಕಟ್ಟಿದ್ರು ಅನ್ನುವಂತಹ ಸಂದರ್ಭಗಳಲ್ಲಿ ಕೇಳಿರ್ತೀವಿ. ಈ ಹೆಡೆಮುಡಿ ಕಟ್ಟೋದು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಕೈಯನ್ನು ಹಿಂಭಾಗಕ್ಕೆ ಕಟ್ಟಿ ಆ ರೀತಿಯಾಗಿ ಕಟ್ಟಿದಂತಹ ಸಮಯದಲ್ಲಿ ದೇಹವನ್ನೇ ಅಲ್ಲಾಡಿಸ್ಲಿಕ್ಕೆ ಆಗದೇ ಇರೋ ರೀತಿಯಲ್ಲಿ ಕಟ್ಟುವಂತಹದ್ದನ್ನು ಹೆಡೆಮುಡಿ ಕಟ್ಟೋದು ಅಂತ ಹೇಳಿ ಕರೀತಾರೆ. ಮಹಾಭಾರತದಲ್ಲಿ ಈ ವಿದ್ಯೆ ಭೀಮನಿಗೆ, ದುರ್ಯೋಧನನಿಗೆ ಮತ್ತು ಕೀಚಕನಿಗೆ ಮೂರೇ ಜನಕ್ಕೆ ಬರ್ತಿತ್ತಂತೆ. ಹಾಗಾಗಿಯೇ ಭೀಮ ಅಂದರೆ ಪಂಚಪಾಂಡವರು ಅಜ್ಞಾತವಾಸದಲ್ಲಿರ್ತಕ್ಕಂತಹ ಸಮಯದಲ್ಲಿ ಕೀಚಕನ ದೇಹ ಹೆಡೆಮುಡಿ ಕಟ್ಟಿದಂತಹ ಸ್ಥಿತಿಯಲ್ಲಿ ಸಿಕ್ಕಿದ್ದರಿಂದಲೇ ದುರ್ಯೋಧನನಿಗೆ ಭೀಮ ಅಲ್ಲಿರಬಹುದು ಅನ್ನುವಂತಹ ಅನುಮಾನ ಬಂದು ಅಲ್ಲಿಗೆ ದಾಳಿಯನ್ನು ಮಾಡಿಸಿ ಅವರನ್ನು ಕಂಡುಹಿಡಿಯುವಂತಹ ಪ್ರಯತ್ನವನ್ನು ಮಾಡಿಸೋದು. ಆದರೆ ಈಗ ಹೆಡೆಮುಡಿ ಕಟ್ಟೋದು ಅಂತ ಹೇಳಿದ್ರೆ ಬಂಧಿಸೋದು ಅಥವಾ ಹಗ್ಗದಿಂದ ಕಟ್ಟೋದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಆದರೆ ನಿಜವಾಗ್ಲೂ ಹೆಡೆಮುಡಿ ಕಟ್ಟೋದು ಅಂತ ಹೇಳಿದ್ರೆ ಅದೊಂದು ಬಂಧಿಸುವಂತಹ ರೀತಿ. ಯಾವ ರೀತಿಯಿಂದ ಬಂಧಿಸಿದ್ರೆ ದೇಹವನ್ನೇ ಅಲುಗಾಡಿಸ್ಲಿಕ್ಕೆ ಸಾಧ್ಯವಿಲ್ವೋ ಆ ರೀತಿಯಾಗಿ ಬಂಧಿಸುವುದನ್ನು ಹೆಡೆಮುಡಿ ಕಟ್ಟೋದು ಅಂತ ಹೇಳಿ ಕರೆಯುವಂತಹದ್ದು.